ಅಧ್ಯಾತ್ಮ ಸಂಪ್ರದಾಯದ ಸದ್ಗುರುಗಳ ಗುರು ಪರಂಪರೆಯೊಳಗೆ ಅತ್ಯಂತ ಅಗ್ರಗಣ್ಯರಾಗಿ ಈ ನಾಡಿನ ತುಂಬ ಭಕ್ತಿಯನ್ನು ಬೆಳೆಸಿ ಶ್ರೀ ಕ್ಷೇತ್ರ ಇಂಚಗೇರಿ ಮಠವನ್ನು ಸ್ಥಾಪನೆ ಮಾಡುವ ಮಾಡುವ ಮೂಲ ಕಾರಣೀಕರ್ತರಾದಂಥ ಜಮಖಂಡಿಯ ಶ್ರೀ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರು. ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪರಮ ಶಿಷ್ಯರು, ಸೇವಾಧಾರಿಗಳು, ತಮ್ಮ ಜೀವನವನ್ನು ಸೇವೆಗಾಗಿ ಮುಡುಪಿಟ್ಟು ತಮ್ಮ ಜನ್ಮ ಸಾರ್ಥಕ ಮಾಡಿಕೊಂಡು ಬಾಳಿದಂಥ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು. ಅವರ ಮೂಲ ಸಾವಳಗಿಯ ಶಿವಲಿಂಗೇಶ್ವರರ ಗದ್ದುಗೆ ಪೂಜಾರಿಗಳು. ಅವರ ಸಾವಳಗಿಯ ಹಿರೇಮಠ ಮನೆತನದಲ್ಲಿ ಜನಿಸಿದವರು. ಅವರು ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರಿಂದ ನಾಮೋಪದೇಶವನ್ನು ಪಡ್ಕೊಂಡು ಈ ಅಧ್ಯಾತ್ಮ ತತ್ವದೊಳಗೆ ತನ್ನ ಸ್ವರೂಪ ಸಾಕ್ಷಾತ್ಕಾರಕ್ಕೆ, ಆತ್ಮ ಸಾಕ್ಷಾತ್ಕಾರಕ್ಕೆ ಅತಿ ಅತಿ ಸುಲಭವಾದಂಥ ಸಾಧನ ಇದನ್ನು ತಿಳ್ಕೊಂಡು ತಾವು ಸಾಧನಾ ಮಾಡಿ ತಾವು ಕಂಡಂಥ ತೃಪ್ತಿಯನ್ನು ಜನಸಾಮಾನ್ಯರಲ್ಲಿ ಪ್ರತಿಯೊಬ್ಬರಿಗೂ ಹಂಚಬೇಕಂತ ತಿಳ್ಕೊಂಡು ಅಹೋರಾತ್ರಿ ಅವರು ಸೇವಾ ಮಾಡಿದರು. ಇಂಚಗೇರಿ ಸಂಪ್ರದಾಯದ ನಿಯಮ ಅಂತಂದ್ರೆ ನಾಮ ತಗೊಳ್ಳೋದದ, ನಾಮಸ್ಮರಣೆ ಮಾಡೋದದ. ಭಗವಂತನ ನಾಮಸ್ಮರಣೆಯನ್ನು ಮಾಡಿದರೆ ಸಹಜವಾಗಿ ಭಗವಂತನ ಸ್ವರೂಪ ತಾನು ಪಡ್ಕೋತಾನ. ತನ್ನ ಸ್ವರೂಪ ಏನು ಅಂತ ಕೇಳಿದರೆ ತನ್ನ ಆತ್ಮನೇ ಪರಮಾತ್ಮ ದೇವರು, ಆತ್ಮನೇ ತಾನು. ಆತ್ಮ ಯಾರಂದ್ರೆ ಪರಮಾತ್ಮನ ಸ್ವರೂಪ, ಅಂಶ. ಪರಮಾತ್ಮ ಬೇರೆ ಅಲ್ಲ, ಆತ್ಮ ಬೇರೆ ಅಲ್ಲ. ಪರಮಾತ್ಮನೇ ತಾನಿದ್ದುಕೊಂಡು ಮರೆತು ಈ ಪ್ರಾಕೃತಿಕವಾಗಿ ತನ್ನ ಆತ್ಮನೊಳಗೆ ವಿಕಾರಗೊಂಡಂಥ ಶಕ್ತಿ ಅದು ಮನ. ಆ ಮನಸ್ಸಿನ ಬೆನ್ನತ್ತಿ ಗುಲಾಮನಾಗಿ ವಿಷಯದೊಳಗೆ ಮನಸ್ಸನ್ನು ಸಂಚರಿಸಿ ದುಃಖಿ ಆಗ್ತಾ ಇದ್ದಾನೆ ಮನುಷ್ಯ. ಅದಕ್ಕೆ ಅಂಥ ಮನಸ್ಸನ್ನು ಸರಿಯಾದ ರೀತಿಯೊಳಗೆ ಬಳಸುವಂಥ ಸ್ವಾಮಿತ್ವ ಪಡೆಯುವುದು ನಮ್ಮೆಲ್ಲರ ಕರ್ತವ್ಯ. ಅಂಥ ಮನಸ್ಸನ್ನು ಅನುಭವಕ್ಕೆ ತಂದುಕೊಂಡು ಮನಸ್ಸಿನ ಸ್ವಾಮಿಗಳಾಗೋದು, ಮನಸ್ಸಿನ ಮಾಲಕರಾಗೋದು, ಇದು ಭಾಳ ಅಧ್ಯಾತ್ಮದೊಳಗಿಂತ ಅತ್ಯಂತ ಸೂಕ್ತ ಪರಿಚಯ. ಆ ದಿಶೆಯೊಳಗೆ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದೊಳಗೆ call him by any name but is one. ದೇವರು ಒಬ್ಬನೇ ಇದ್ದಾನ. ಅವನ ಹೆಸರನ್ನು ಬೇಕಾದವರು ಬೇಕಾದ ಹೆಸರಿನಿಂದ ಕೂಗಬಹುದು. ಏಕಲ್ಲ ಹಜಾರ ನಾಮ್. ಅಲ್ಲಾ ಅನ್ಬೋದು, ಜಿನ್ನೇಶ್ ಅನ್ಬೋದು, ರಾಮ್ ಅನ್ಬೋದು, ರಹೀಮ್ ಅನ್ಬೋದು, ಶಿವ ಅನ್ಬೋದು, ಬಸ ಬಸವ ಅನ್ಬೋದು, ಗಿರಿಮಲ್ಲೇಶ ಅನ್ಬೋದು, ಯಾವುದೇ ಬೇಕಾದ ಹೆಸರಿನಿಂದ ಕೂಗಿದರೂ ಕೂಡ ದೇವರು ನಿಮಗೆ ಪ್ರತ್ಯಕ್ಷ ಆಗ್ತಾನ. ಹೆಂಗೆ ಆಗ್ತಾನ ಅಂತ ಕೇಳಿದರೆ, ತನ್ನೊಳಗಿನ ಆತ್ಮನ ದೇವರಂದ ಮೇಲೆ ತನ್ನೊಳಗೆ ಉದಯವಾಗಿರ್ತಕ್ಕಂಥ ಮನಸ್ಸನ್ನು ಆ ಆತ್ಮನ ಮೇಲೆ ಹಾಕುವಂಥ ಕಲೆ ಅದಕ್ಕೆ ಧ್ಯಾನ ಅಂತಾರೆ. ಆ ಧ್ಯಾನ ಮಾಡುವಂಥ ಕಲೆಗೆ ನಾಮಸ್ಮರಣೆಯನ್ನು ಜೋಡಿಸಿ ಜೇಸಿ ನಾಮ ಗೇಸಿ ತೇಚಿ ತು ಹೋಸಿ, ಯಾವುದರ ಸ್ಮರಣೆ ನೀವು ಮಾಡ್ತೀರಿ ಅದೇ ನೀವು ಆಗ್ತೀರಿ ಅಂತಾರೆ. ಆ ದಿಶೆಯೊಳಗೆ ಜೈಸಾ ಭಾವ್ ತೈಸಾ ದೇವಂತೇನಂತಾರೆ. ಹಂಗೆ ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸೋ ಸಲುವಾಗಿ, ನಿರ್ಮಲಗೊಳಿಸೋ ಸಲುವಾಗಿ, ತಿಳಿಗೊಳಿಸೋ ಸಲುವಾಗಿ, ಶುದ್ಧ ಮಾಡುವ ಸಲುವಾಗಿ ಆ ಮನಸ್ಸಿಗೆ ನಾಮವನ್ನು ಕೊಡ್ತಾರೆ. ನಾಮಸ್ಮರಣೆ ಮಾಡಂತ ಹೇಳ್ತಾರೆ. ಯಾರು ನಾಮಸ್ಮರಣೆಯನ್ನು ಮಾಡ್ತಾರ ಮನಸ್ಸಿನಿಂದ, ಅವಾಗ ಮನೋ ಏಕಾಗ್ರತೆ ಪ್ರಾಪ್ತಕ್ಕತಿ, ಮನಸ್ಸು ಶುದ್ಧ ಆಕತಿ. ಯಾವಾಗ ಮನಸ್ಸು ಶುದ್ಧ ಆಕತಿ ಅವಾಗ ಚಿತ್ತ ಶುದ್ಧ ಆಕತಿ. ಯಾವಾಗ ಚಿತ್ತ ಶುದ್ಧ ಆಕತಿ ತನ್ನ ಸ್ವರೂಪ ದರ್ಶನ, ಆತ್ಮದರ್ಶನ ಅವನಿಗೆ ನಕ್ಕಿ ಆಗ್ತದನ್ನುವಂಥ ಸಿದ್ಧಾಂತ. ಅದನ್ನು ಇವತ್ತು ಅನುಭವಕ್ಕೆ ತರುವ ಸಲುವಾಗಿ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯ ಹೊಂಟದ. ಯಾರು ಮನೋರ್ಲಯ ಮಾಡ್ಕೊಂಡಾರ, ವಾಸನಾ ಕ್ಷಯ ಆಗೈತಿ, ಅಂಥವ್ರು ಸದ್ಗುರುಗಳು. ಸತ್ಯ ಸಾಕ್ಷಾತ್ಕಾರ ಮಾಡಿದಂಥ ಮಾಡಿಕೊಂಡಂಥ ಸದ್ಗುರುವಿಗೆ ಶರಣು ಹೋಗಿ ಸದ್ಗುರುವಿನಿಂದ ಉಪದೇಶ ಪಡ್ಕೊಂಡು ಸದ್ಗುರು ಹೇಳಿದಂಗೆ ಅಭ್ಯಾಸ ಮಾಡಿದ್ದೇ ಆದರೆ ಅವ ತನ್ನಿಂದ ತಾನ ಮುಕ್ತ ಆಕ್ಕಾನ. ಯಾವುದಪ್ಪ ಅಂದ್ರೆ ತನ್ನ ತಾನರಿದೊಡೆ ಮುಕ್ತ. ಹಂಗೆ ಇದು ನಾಮಸ್ಮರಣೆ ಅಂತಂದ್ರೆ ಆಂತರಿಕ ಸಾಧನೆ. ಸದ್ಗುರುಗಳಿಗೆ ಕೊಟ್ಟಂಥ ನಾಮವನ್ನು ಅಂತರಂಗದೊಳಗೆ ಸ್ಮರಣೆ ಮಾಡುವಂಥ ಪದ್ಧತಿ. ಅದನ್ನು ಈ ಶ್ವಾಸಕ್ಕೆ ಜೋಡಿಸಿ ಹೆಂಗೆ ಶ್ವಾಸೋಶ್ವಾಸಿ ನಿಮಿಷೋ ನಿಮಿಷಿ ವಾರಿಕೇರಿ ಪಂಡರಿಸಿ ಅಂತಾರೆ. ಪಂಡರಪುರ ವಾರಿ ನಾ ಪ್ರತಿಯೊಂದು ಶ್ವಾಸದೊಳಗೆ ಮಾಡ್ತನಂತನ್ನುವಂಥ ತುಕಾರಾಮನ ಉಕ್ತಿಯಂತೆ ಇಂಚಗೇರಿ ಸಂಪ್ರದಾಯದೊಳಗೆ ಸದ್ಗುರುಗಳೇನು ನಾಮ ಕೊಡ್ತಾರೆ, ಆ ನಾಮಸ್ಮರಣೆಯನ್ನು ಈ ಶ್ವಾಸದ ಬರೋಬ್ಬರಿ ಶ್ವಾಸ ತಗೊಳ್ಳೋ ಮುಂದೆ ಬಿಡು ಮುಂದೆ ಅಭ್ಯಾಸ ಮಾಡೋದು. ಅಂಥ ಅಭ್ಯಾಸ ಮಾಡಿದ್ದ ಆದ್ರೆ ಅವಾಗ ಅವನಿಗೆ ಮನೋರ್ಲಯ ಆಗ್ತದೆ, ವಾಸನಾಕ್ಷಯ ಆಗ್ತದೆ, ಅವಾಗ ಸಾಕ್ಷಾತ್ಕಾರ ಆಗ್ತದೆ ಅನ್ನುವಂಥ ಸರಳ ವಿಧಾನ. ಈ ನಾಮಸ್ಮರಣೆಯನ್ನು ಮಾಡಲಿಕ್ಕೆ ಎಲ್ಲರಿಗೂ ಬರ್ತದೆ. ನರಜನ್ಮ ತೊಟ್ಟು ಬಂದು ಐದು ವರ್ಷದ ಮಗು ಹಿಡ್ಕೊಂಡು ನೂರು ವರ್ಷದ ಮುಪ್ಪಾವಸ್ಥೆಯೊಳಗಿರ್ತಕ್ಕಂಥ ಪ್ರತಿಯೊಬ್ಬರೂ ಈ ಅಭ್ಯಾಸ ಮಾಡಬಲ್ಲರು ಅನ್ನೋದನ್ನು ಸಿದ್ಧ ಮಾಡಿಕೊಟ್ಟಾರ. ಯಾವುದೇ ಜಾತಿ ಇರಲಿ, ಮತ ಇರಲಿ, ಪಂಥ ಇರಲಿ, ಸಂಪ್ರದಾಯ ಇರಲಿ, ಯಾವುದೇ ದೇಶ ಇರಲಿ, ಪ್ರದೇಶ ಇರಲಿ, ಆದ್ರೆ ಮನುಷ್ಯ ಅಂದಮೇಲತ್ತ ಅವನಿಗೆ ಮನಸ್ಸದ. ಆ ಮನಸ್ಸನ್ನು ತಿದ್ದು ಸಲುವಾಗಿ if you control your mind you can control whole world. ಮನಸ್ಸು ಗೆದ್ರೆ ಜಗತ್ತನ್ನು ಗೆದಿಲಿಕ್ಕೆ ಬರ್ತತೆ ಅನ್ನುವಂಥ ಸಿದ್ಧಾಂತದ ತತ್ವದ ತಳಹದಿ ಮೇಲೆ ಸುಲಭ, ಸರಳ, ಸಹಜವಾದಂಥ ಪದ್ಧತಿಯನ್ನು ರೂಢಿಸಿ ಹಾಕಿ ರೂಢಿಗೆ ತಂದುಬಿಟ್ಟಾರ. ಆ ರೂಢಿಯಿಂದ ಅನುಭವಕ್ಕೆ ತಂದುಕೊಂಡಂಥವ್ರು ಸದ್ಗುರುಗಳಾಗ್ತಾರೆ. ಆ ದಿಶೆಯೊಳಗೆ ಗಿರಿಮಲ್ಲೇಶ್ವರ ಮಹಾರಾಜರು ಹದಿಮೂರು ತಾಸಿನೊಳಗನ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದರು ಅಂತ ತಿಳ್ಕೊಂಡು ಅವರಿಗೆ ಅನೇಕ ಜನ ಶಿಷ್ಯರು ಕೂಡ ಅವರ ಪದವಿಯನ್ನು ಪಡೆದು ಹೋಗ್ಯಾರ. ಅಂಥ ಸದ್ಗುರುಗಳ ಏನೋ ಒಂದು ಪದವಿಯನ್ನು ಪಡೆದಾರ. ಅದರೊಳಗೆ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು. ಯಾವಾಗ ಸಂಗಮೇಶ್ವರ ಮಹಾರಾಜರು ಇದರಿಂದ ಪ್ರತಿಯೊಬ್ಬರ ಮನಸ್ಸು ಶುದ್ಧಾಗಿ, ಚಿತ್ತ ಶುದ್ಧಾಗಿ ಅವನ ಜೀವನ ಪರಿವರ್ತನೆಗೊಳ್ತದ, ಸುಖ ಶಾಂತಿ ಸಮಾಧಾನ ಅನುಭವಕ್ಕೆ ಬರ್ತದ. ಆ ಅನುಭವ ಯಾರಿಗೆ ಬೇಕಾಗ್ಯದಪ್ಪ? ಇವತ್ತು ಎಲ್ಲದರಿಂದ ವಂಚಿತರಾದಂಥ ಶ್ರೀ ಸಾಮಾನ್ಯನ ಹಿಡ್ಕೊಂಡು ಆ ದೀನರು, ದಲಿತರು, ಹುಚ್ಚರು, ಹುಳುಕರು, ದಡ್ಡರು, ಏನೇನೋ ಪಾಪಿಗಳು, ಪರದೇಶಿಗಳು, ಇವೆಲ್ಲ ಏನು ತಮ್ಮನ್ನು ಹಾಳು ಮಾಡಿಕೊಂಡು ಸಮಾಜವನ್ನು ಹಾಳು ಮಾಡಿ ಏನು ತಿರುಗಾಡಕತ್ತಿದ್ರು, ಅವರು ಬೆನ್ನು ಹತ್ತಿ ಅವ್ರನ್ನ ಕೈಗೆ ಹಿಡಿದು ಕರ್ಕೊಂಡು ಬಂದು ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಮುಂದೆ ಕೂಡಿಸಿ ಉಪದೇಶ ಕೊಡಿಸಿ ಆ ಉಪದೇಶವನ್ನು ತಗೊಂಡು ಅದ್ರ ಮೇಲೆ ನಂಬಿಕೆ ಇಟ್ಟು ಅಭ್ಯಾಸ ಮಾಡಿದರು. ಅವರೆಲ್ಲರೂ ಮುಕ್ತರಾಗ್ಯಾರ. ಆ ದಿಶೆಯೊಳಗೆ ತಮ್ಮ ಜೀವನವನ್ನು ಸುಧಾರಣೆ ಮಾಡಿಕೊಂಡಾರ. ಈ ರೀತಿಯಾಗಿ ಎಲ್ಲ ಜನರ ಸೇವೆಯನ್ನು ಮಾಡುವುದಲ್ಲದ ತನ್ನ ಸದ್ಗುರುವಿನ ಸೇವೆಯನ್ನು ಕೂಡ ಸಂಗಮೇಶ್ವರ ಮಹಾರಾಜರು ಜೀವನ ತುಂಬ ಮಾಡಿದರು. ಅದೇ ರೀತಿಯಾಗಿ ಅವರು ಹತ್ತೊಂಬತ್ತು ನೂರ ಮೂವತ್ತೊಂದನೇ ಇಸ್ವಿಯೊಳಗೆ ಹಿಪ್ಪರಿಗಿಯೊಳಗೆ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರು ಕೂಡ ಬಂದಾಗ ಅವರಿಗೆ ಅಚಾನಕ್ ಜ್ವರಕ್ಕೆ ತುತ್ತಾಗಿ ಅವರು ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ತೊಡಿ ಮೇಲೆ ದೇಹ ಬಿಡ್ತಾರೆ. ಆವಾಗ ಸದ್ಗುರುಗಳು ಅವರನ್ನು ಗುರುತಿಸಿ ಅವರ ಸಮಾಧಿಯನ್ನು ಉತ್ತರಾಭಿಮುಖವಾಗಿ ಹರಿದಂಥ ಕೃಷ್ಣಾ ತಟದೊಳಗೆ ಮಾಡಿಸ್ ಮಾಡಿಸ್ತಾರೆ. ಸಮಾಧಿ ಮಾಡಿದ ನಂತರ ಸಂಗಯ್ಯಪ್ಪ ದೇವರಾಗಿದ್ದಾನೆ. ದೇವರಂದ್ರೆ ಕಾಮಧೇನು ಕಲ್ಪವೃಕ್ಷ. ನೀವು ಯಾರು ಏನು ಬೇಡ್ಕೋತೀರೋ ಅದನ್ನು ಸಂಗಯ್ಯಪ್ಪ ಕರುಣಿಸ್ತಾನೆ. ಅವ ಜರ ಕರುಣಿಸಲಿಲ್ಲ ಅಂತಂದ್ರೆ ನಾ ಜವಾಬ್ದಾರಿ ಅದನಿ, ನಾ ಜಾಮೀನು ಅದನಿ ಅಂಥೇಳಿ ಅವರು ಅಲ್ಲಿ ಘೋಷಣೆ ಮಾಡ್ತಾರೆ. ಆ ಘೋಷಣೆ ಪ್ರಕಾರ ಎಲ್ಲ ಸದ್ಭಕ್ತರು ಆ ಸಂಗಯ್ಯಪ್ಪನ ಕಡೆ ನಡ್ಕೋತಾರ. ಜ್ಞಾನಿ ಮುಕ್ತ ಹೋಗುನಗೆಲೆ त्यांचे ಸಾಮರ್ಥ್ಯ ಮಾಗ ಚಾಲ್ಲೆ ಅಂತಂದ್ರೆ, ಒಬ್ಬ ಜ್ಞಾನಿ ಮುಕ್ತ ಆದಂದ್ರೆ ಅವನ ದೇಹ ಎಲ್ಲಿ ಬೀಳ್ತದ ಅಲ್ಲಿ ಅವನ ಸಾಮರ್ಥ್ಯ ನಡ್ಕೊಂಡು ಹೋಗ್ತೈತೆ ಅನ್ನುವಂಥ ಸಿದ್ಧಾಂತದ. ಆ ಸಿದ್ಧಾಂತಕ್ಕೆ ಅನುಗುಣವಾಗಿ ಸಂಗಮೇಶ್ವರ ಮಹಾರಾಜರು ಎಲ್ಲಿ ಅವರ ಸಮಾಧಿ ಆತೋ ಅಲ್ಲಿ ಆ ಸಮಾಧಿ ಸ್ಥಳ ಒಂದು ಜಾಗೃತ ಸ್ಥಾನವಾಗಿ ಹತ್ತೊಂಬತ್ತು ನೂರ ಮೂವತ್ತೊಂದರಿಂದ ಇಲ್ಲಿಯವರೆಗೆ ಅದು ದೊಡ್ಡ ಪ್ರಮಾಣದ ಮೇಲೆ ಒಂದು ಆಶಾಕಿರಣ ಆಗಿ ಇವತ್ತು ಎಲ್ಲ ಜನರಿಗೇನು ಬೇಡಿದ್ದನ್ನು ಬೇ ಕರುಣಿಸುವಂಥ ಒಂದು ಕಾಮಧೇನು ಕಲ್ಪವೃಕ್ಷ ಆಗಿ ಇವತ್ತು ಸಂಗಮೇಶ್ವರ ಮಠ ಹೊರಹೊಮ್ಮಿದೆ. ಅವ್ರು ಗಿರಿಮಲ್ಲೇಶ್ವರ ಮಹಾರಾಜರು ಸಂಗಮೇಶ್ವರ ಇದ್ದಾಗನ ಅವರು ಪಂಡರ್ಪುರಕ್ಕೆ ಹೋದಾಗ ಪಾಂಡ್ರ ಪುಂಡ್ಲಿಕನ ಗುಡಿ ಎಷ್ಟು ದೊಡ್ಡದೈತೆ ಅಳತಿ ಮಾಡ್ಕೊಂಡು ಬಾರೋ ಸಂಗಯ್ಯ ಅಂದ್ರತ್. ಅವಾಗ ಸಂಗಯ್ಯಪ್ಪ ಏನು ಇಂಥ ಕೆಲಸ ಹಚ್ತಾರೆ ಮಹಾರಾಜರು ಅಂತ ತಿಳ್ಕೊಂಡು ಕಟ್ಟಿಗೆ ತೊಗೊಂಡಂಗೆ ಮಾಡಿ ಮುಂದೆ ಹೋದಂಗೆ ಮಾಡಿ ಮತ್ತೆ ತಿರುಗಿ ಬಂದು, ಯಪ್ಪ ಈ ಕಡೆ ಮೂರು ಇಪ್ಪತ್ತು ಮೊಳ ಈ ಕಡೆ ಮೂರು ಇಪ್ಪತ್ತು ಮೊಳ ಅಂತ ಅವ್ನು ಹೇಳಿಬಿಟ್ರು ತನ್ನ ಇದರಿಂದ. ಸಾಕುನೋ ಸಂಗಯ್ಯ ನಿನ್ನ ಗುಡಿ ಅಟ್ಟ ಅಂದ್ಬಿಟ್ರತ್ ಗಿರಿಮಲ್ಲೇಶ್ವರ ಮಹಾರಾಜರು. ಅವ್ರೇನು ಅಂದಿದ್ರು ಅಷ್ಟ ಇವತ್ತು ಒಂದು ನೂರ ಇಪ್ಪತ್ತು ಫೂಟ್ ಹಮ್ ಚೌಕ ಇವತ್ತು ದೇವಾಲಯ ತಯಾರಾಗಿಬಿಟ್ಟದ. ಮುಂದೆ ಸಂಗಯ್ಯಪ್ಪನ ಸಮಾಧಿ ಮಾಡಿದ ನಂತರ ಗಿರಿಮಲ್ಲೇಶ್ವರ ಮಹಾರಾಜರು ಅಂದ್ರತ್ತ, ಈ ಕ್ಷೇತ್ರ ಪಂಢರಪುರ ಮೀರಿಸ್ತೈತಿ ನೋಡಪ್ಪ ಅಂತಂದಾರತ್. ಹಂಗೆ ಪಂಡ್ರಪುರದಂಗೆ ಕೂಡಲ ಸಂಗಮದಂಗೆ ಇವತ್ತ ಕ್ಷೇತ್ರ ಯಾವತ್ತು ಬೆಳಿತನ ಹೊಂಟದ ವಿನಃ ಕಡಿಮೆ ಆಗಕತ್ತಿಲ್ಲ. ಇವತ್ತ ಅಂಥ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ತೊಂಬತ್ನಾಲ್ಕನೆಯ ಪುಣ್ಯ ಸ್ಮರಣೋತ್ಸವ ನಾಳೆ ನವೆಂಬರ್ ಎಂಟರಂದು ಪ್ರಾರಂಭಗೊಳ್ತಾ ಇದೆ. ಮುಂಜಾನೆ ಒಂಬತ್ತು ಗಂಟೆಗೆ ಸಂಗಮೇಶ್ವರರಿಗೆ ನಡ್ಕೊಳ್ಳುವಂಥ ಎಲ್ಲ ಸದ್ಭಕ್ತಾದಿಗಳು ನಾನಾ ಕಡೆಗಳಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿಂಡಿ ಪಲ್ಲಕ್ಕಿ ಉತ್ಸವಗಳು ಬರ್ತಾವ. ಹುಬ್ಬಳ್ಳಿ, ಮಬನೂರು, ಮದಲೂರು ಮತ್ತು ದಾನವಾಡ, ದತ್ವಾಡ, ಹಾಗೆ ಇಲ್ಲೇ ರಡ್ರಟ್ಟಿ, ಇಂಚಗೇರಿ, ಗಿರೀಶ್ ಫಾರ್ಮಾ, ಹೀಗೆ ಅನೇಕ ಕಡೆಗಳಿಂದ ನಾವಲಿಗಿ, ಮುಂದೆ ಜಗದಾಳ, ಆಮೇಲೆ ಸ ಸಮೀರವಾಡಿ, ಮತ್ತು ಇಲ್ಲೇ ಜಮಖಂಡಿ, ಆಮೇಲೆ ನೀರ್ಲಿಕೇರಿ, ಹಿಂಗೆ ಅನೇಕ ಕಡೆಗಳಿಂದಲೂ ದಿಂಡಿ ಪಲ್ಲಕ್ಕಿ ಉತ್ಸವ. ಒಂದು ದಿಂಡಿ ಪಲ್ಲಕ್ಕಿ ಉತ್ಸವ ಸುಮಾರು ನೂರರಿಂದ ಐದುನೂರು ಸಾವಿರಗಟ್ಟಲೆ ಜನ ಇರ್ತಾರೆ, ನಡ್ಕೋತ ಬರ್ತಾರೆ. ಪಾಲ್ಕಿ ಇರ್ತದೆ, ಆ ಪಾಲ್ಕಿ ಒಳಗೆ ಸದ್ಗುರುಗಳ ಫೋಟೋ ಇಟ್ಕೊಂಡಿರ್ತಾರೆ, ಮುಂದೆ ನಿಶಾನಿ ಇರ್ತೈತಿ. ಆಮೇಲೆ ಊರು ಸಾವಿರ ಬಾರ್ ಸಾವಿರ ಹಿಡ್ಕೊಂಡು ಪ್ರತಿಯೊಂದು ಊರೊಳಗೆ ಪ್ರವೇಶ ಮಾಡಿ ಪ್ರತಿಯೊಂದು ಊರೊಳಗೆ ಪ್ರಭಾತ್ ಫೇರಿಯನ್ನು ಒಂದು ಫೇರಿಯನ್ನು ಹಾಕಿ ಆಮೇಲೆ ಒಂದು ಕೂಟದೊಳಗೆ ಆಯೋಜನೆ ಮಾಡಿ ಅಲ್ಲೇ ಸಪ್ತಾಹ, ಸಪ್ತಾಹದ ಗುರಿ, ಸಪ್ತಾಹ ಯಾಕೆ ಮಾಡಾಕತ್ತೀವಿ, ಸಂಗದೂರು ಸಮರ್ಥ ಸಂಗಮೇಶ್ವರ ಮಹಾರಾಜರಲ್ಲಿ ಭಕ್ತಿ ಮಾಡಿದ್ರೆ ಏನಾಗ್ತೈತಿ ಅಂಥೇಳಿ ಎಲ್ಲರಿಗೂ ತಿಳಿಸ್ತಾ ಅವ್ರು ಪ್ರಚಾರ ಮಾಡ್ಕೋತನ ಎಂಟನೇ ತಾರೀಕಿನ ದಿವಸ ಒಂಬತ್ತು ಗಂಟೆಗೆ ಅವರು ಹಿಪ್ಪರಿಗೆಯನ್ನು ತಲುಪ್ತಾರೆ. ಹಿಪ್ಪರಿಗೆಯನ್ನು ತಲುಪಿದ ಮೇಲೆ ಅವರನ್ನು ಬರಮಾಡಿಕೊಂಡು ಸಂಗಮೇಶ್ವರ ಗುಡಿವರೆಗೆ ಊರು ತುಂಬ ಮೆರವಣಿಗೆ ಮಾಡಿಕೊಂಡು ಬಂದು ಸಂಗಮೇಶ್ವರ ಗುಡಿಯೊಳಗೆ ಸರಿಯಾಗಿ ಹನ್ನೊಂದು ಗಂಟೆಗೆ ತಲುಪಿದ ನಂತರ ಸಪ್ತಾಹ ಪ್ರಾರಂಭಗೊಳ್ತಾ ಇದೆ. ಅಲ್ಲಿ ಸಂಗಮೇಶ್ವರ ಗದ್ಗಿ ಪೂಜೆ ಹಿಡ್ಕೊಂಡು, ಕಾಡಸಿದ್ದೇಶ್ವರ ಗದ್ಗಿ ಪೂಜೆ ಹಿಡ್ಕೊಂಡು, ಆಮೇಲೆ ದಾಸೋಹ ವೀಣಾ ಪೂಜೆ ಮಾಡಿ ಆಮೇಲೆ ಸಪ್ತಾಹ ಪ್ರಾರಂಭ ಮಾಡ್ತಾರೆ. ಇಂಚಗೇರಿ ಸಂಪ್ರದಾಯದ ಮೂಲ ಗ್ರಂಥ ಯಾವುದಪ್ಪ ಅಂದ್ರೆ ಸಮರ್ಥ ರಾಮದಾಸರ ದಾಸಬೋಧ. ಆ ದಾಸಬೋಧ ಗ್ರಂಥದೊಳಗಿನ ಒಂದು ಸಮಾಸ ಓದಿದ ನಂತರ ಈ ಸದ್ ಇಂಚಗೇರಿ ಸಂಪ್ರದಾಯದ ಏನಪ್ಪ ಗುರುಗಳು ಅನಿಸ್ಕೊಳ್ಳೋರು ಏನದಾರ, ತಮ್ಮ ಅನುಭವವನ್ನು ಹೇಳ್ಕೊಳ್ಳೋರು ಏನದಾರ, ಅವರೆಲ್ಲ ಪುರಾಣ ಹೇಳುವಂಥವ್ರು ಇರ್ತಾರೆ. ಅವರೆಲ್ಲರೂ ಆ ದಾಸಬೋಧದ ವಿಷಯದ ಮೇಲಿನ ಪ್ರವಚನವನ್ನು ಮಾಡ್ತಾರೆ. ಇದು ಪ್ರಾರಂಭೋತ್ಸವ. ಆಮೇಲೆ ಸಾಯಂಕಾಲ ಮತ್ತು ಇಂಚಗೇರಿ ಸಂಪ್ರದಾಯ ನಿತ್ಯ ನಿಯಮ ಏನಪ್ಪ ಅಂದ್ರೆ ಮುಂಜಾನೆ ನಸಿಕಿನೊಳಗೆ ನಾಲ್ಕು ಗಂಟೆಗೆ ಕಾಕಡಾರತಿ, ಒಂಬತ್ತು ಗಂಟೆಗೆ ಮುಂಜಾನೆ ಭಜನೆ, ಸಾಯಂಕಾಲ ಐದು ಗಂಟೆಗೆ ಸಾಯಂಕಾಲ ಭಜನೆ, ರಾತ್ರಿ ಎಂಟೂವರೆ ಗಂಟೆಗೆ ರಾತ್ರಿ ಭಜನೆ. ಈ ನಾಲ್ಕೇ ನಿತ್ಯ ನಿಯಮ ಉಪಾಸನೆಯನ್ನು ಸದ್ಗುರು ಸಮರ್ಥ ಬಾಬಾಸಾಹೇಬ್ ಮಹಾರಾಜರು ರಾನಡೆ ಅವರಿಂದ ತಯಾರು ಮಾಡಿಸಿ ಅದರೊಳಗೆ ಕರ್ನಾಟಕ, ಮಹಾರಾಷ್ಟ್ರ ಸಂತರ, ಶರಣರ, ದಾಸರ ಎಲ್ಲರ ವಾङ्ಮಯವನ್ನು ಸದುಪಯೋಗ ಮಾಡಿಕೊಂಡು ಅಭಂಗಗಳನ್ನು, ಅನುಭವ ಗೀತೆಗಳನ್ನು ಅದನ್ನು ಅದರೊಳಗೆ ಮಾರ್ಪಡಿಸಿ ಅಂಥ ನಿತ್ಯ ನಿಯಮ ತಯಾರು ಮಾಡ್ಯಾರ. ಆ ನಿತ್ಯ ನಿಯಮವನ್ನು ಸಂಪೂರ್ಣವಾಗಿ ಯಾರು ಓದಿ ಅರ್ಥ ಮಾಡ್ಕೋತಾರೆ, ದಿನ ಪಠನ ಮಾಡ್ತಾರೆ, ಅವರಿಗೆ ಬ್ರಹ್ಮಜ್ಞಾನ ಆಗೋದ್ರೊಳಗೆ ಸಂಶಯನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅಂಥ ಒಂದು ಸರಳ ವಿಧಿವಿಧಾನವನ್ನು ಹಾಕಿಬಿಟ್ಟಿದ್ದಾರೆ. ನಿತ್ಯ ನಿಯಮ ಅಂದ್ರೆ ನಿತ್ಯ ನೇಮೇ ದೇವಬೇಟೆ, ನಿತ್ಯ ನೇಮೇ ಭವಸಾಗರ ತುಟೆ, ನಿತ್ಯ ನೇಮೇ ಪಾವಿಜೀತಿ ಉತ್ತಮ ಪದ ಅಂತ. ನಿತ್ಯ ನಿಯಮ ಮಾಡೋದ್ರಿಂದ ಅದೇನಾಕತ್ತಪ್ಪ ಅಂದ್ರೆ ದೇವರು ಭೇಟಿ ಆಗ್ತಾನ ಅನ್ನೋದನ್ನು ಹೇಳ್ತಾರೆ. ಅದಕ್ಕೂ ಮೊದಲು ದಾಸೋಹದೊಳಗಿನ ಅರ್ಥವನ್ನು ಸರಿಯಾಗಿ ತಿಳ್ಕೊಂಡು ಧ್ಯಾನಸ್ಥರಾಗುವ ಸಲುವಾಗಿ ಮಹತ್ವ ಕೊಟ್ಟಿದ್ದಾರೆ. ಆ ಮಹತ್ವದ ಪ್ರಕಾರ ಸಾಯಂಕಾಲ ಬೆಳತನ ಜಾಗರಣೆ ಆಕತಿ. ವೀಣಾ ಪೂಜೆಯನ್ನು ಮಾಡಿದಾರಲ್ಲ, ಈಗಾಗಲೇ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಗುಡಿಯೊಳಗೆ ಹನ್ನೆರಡು ವರ್ಷದಿಂದ ವೀಣಾ ಸೇವಾ ಅಖಂಡವಾಗಿ ನಡ್ಕೊಂಡು ಬಂದದ. ಎಲ್ಲ ಬೇರೆ ಬೇರೆ ಊರವರು ಬರ್ತಾರೆ, ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಅದು ಅಲ್ಲದ ಹಗಲಿ ಅಂತೂ ನಾನಾ ಕಡೆಗಳಿಂದ ಭಕ್ತರು ಬರ್ತಾರೆ. ಬಂದವರು ತಮ್ಮ ತಮ್ಮ ಪಾಲಿನ ಸೇವಾ ಒಂದು ತಾಸ, ಎರಡು ತಾಸ, ಮೂರು ತಾಸ ನಿಂತು ಸೇವಾ ಮಾಡ್ತಾರೆ. ಆ ರೀತಿ ವೀಣಾ ಇವತ್ತು ಅಖಂಡವಾಗಿ ನಿಂತದ. ಮುಂದೆ ಒಂಬತ್ತನೇ ತಾರೀಕಿನ ದಿವಸ ಸಂಪ್ರದಾಯದ ನಿಯಮದ ಪ್ರಕಾರ ಕಾಕಡಾರತಿ, ಮುಂಜಾನೆ ಭಜನೆ ಮತ್ತು ದಾಸಬೋಧದ ಮೇಲೆ ಪ್ರವಚನ. ಆಮೇಲೆ ಸಂಜೆ ಸಾಯಂಕಾಲ ವಿಶೇಷವಾಗಿ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಧರ್ಮಸಭೆ ನಡೀತದೆ. ಧರ್ಮಸಭೆ ಅಂತಂದ್ರೆ ಯಾವುದೇ ಧರ್ಮಕ್ಕೆ ಸೀಮಿತವಾದದ್ದಲ್ಲ, ಯಾವುದೇ ಧರ್ಮದ ಹೆಸರು ಹೇಳೋದಲ್ಲ, ಅವಿರೋಧಿ ಅಪೌರುಷಿ ಅನ್ನುವಂಥ ತತ್ವಜ್ಞಾನವನ್ನು ತತ್ವ ತಳಹದಿ ಮೇಲೆ ರಾಜಕೀಯ, ತತ್ವ ತಳಹದಿಯ ಮೇಲೆ ಸಾಮಾಜಿಕತೆ, ತತ್ವ ತಳಹದಿಯ ಮೇಲೆ ಆರ್ಥಿಕತೆ, ತತ್ವ ತಳಹದಿಯ ಮೇಲನ ಪ್ರತಿಯೊಬ್ಬ ಮಾನವ ಜೀವನ ನಿಲ್ಲಬೇಕನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಸರ್ವಧರ್ಮಗಳ ಸಮಭಾವ ಭಾವೈಕ್ಯತೆಯ ಒಂದು ಮಹಾಸಮ್ಮೇಳನ ಐದು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನಡೀತದ. ಅದರೊಳಗೆ ನೂರಾರು ಮಂದಿ ಮಹಾ ಮಹಾ ಸ್ವಾಮಿಗಳು, ರಾಜಕೀಯ ಧುರೀಣರು, ಸರ್ವೋದಯ ಕಾರ್ಯಕರ್ತರು, ಅನುಭವಿಕರು, ತತ್ವಜ್ಞಾನಿಗಳು ಪಾಲ್ಗೊಳ್ತಾರೆ. ಅವರು ತಮ್ಮ ವಿಚಾರವನ್ನು ಮಂಡನೆ ಮಾಡ್ತಾರೆ. ಆ ಮಂಡನೆ ತಕ್ಕಂತೆ ಇವತ್ತು ನಾವು ಇವತ್ತಿನ ಸಮಸ್ಯೆಗೆ, ಈ ದೇಶದ ಸಮಸ್ಯೆಗೆ, ಜಗತ್ತಿನ ಸಮಸ್ಯೆಗೆ ಪ್ರತಿಯೊಬ್ಬರಿಗೂ ಉತ್ತರ ಸಿಗುವಂಥ ತತ್ವಜ್ಞಾನ ಇವತ್ತು ಇಂಚಗೇರಿ ಸಂಪ್ರದಾಯದ ಒಡಮೂಡಿ ಬರ್ತೈತಪ್ಪ ಅಂದ್ರೆ ಅದೇನು ದೊ ಅತಿಶಯೋಕ್ತಿಯನ್ನಲ್ಲ ಅಂತ ನನಗನ್ನಿಸ್ತದೆ. ಆ ರೀತಿ ಕಾರ್ಯಕ್ರಮ ಮುಗಿದ ನಂತರ ಮನರಂಜನೆ ನಿಮಿತ್ತವಾಗಿ, ಜಾಗರಣೆ ನಿಮಿತ್ತವಾಗಿ ಕಲಾ ತಂಡಗಳು ಬರ್ತಾವೆ. ಸುಮಾರಾಗಿ ಒಂದು ಎಂಟತ್ತು ಬಯಲಾಟಗಳು, ಕೀರ್ತನ ಮಾಡುವಂಥವ್ರು ನಾಲ್ಕೈದಾರು, ಆಮೇಲೆ ಅನುಭವ ಪದ ಅನ್ನುವಂಥ ನಾಲ್ಕೈದು ಗುಂಪುಗಳು, ಹಿಂಗೆ ಬೆಳತನ ಈ ಕಾರ್ಯಕ್ರಮಗಳು ಜರುಗ್ತಾ ಇದೆ. ಈ ಕಾರ್ಯಕ್ರಮಗಳು ಸುಮಾರಾಗಿ ನೋಡಿದ್ರೆ ಒಂದು ಕಾಲ ಇಡ್ಲಿಕ್ಕೂ ಸಹಿತ ಸಮ ಅವಕಾಶ ಸಿಗುವುದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಜನದಟ್ಟಣೆ ಉಂಟಾಗಿರ್ತದೆ. ಸುಮಾರಾಗಿ ಲಕ್ಷಾವಧಿ ಜನರು ಅವತ್ತು ಬೆಳತನ ಜಾಗರಿದ್ದು ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರು ಭಾಗವಹಿಸ್ತಾರೆ, ಅನುಭವ ಪಡ್ಕೋತಾರೆ. ಇನ್ನು ಮರುದಿವ್ಸ ಮುಂಜಾನೆ ಮತ್ತೆ ಸರಿಯಾಗಿ ಒಂಬತ್ತು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಕತಿ. ಪ್ರವಚನ ಕಾರ್ಯಕ್ರಮ ನಡೆದು ಒಂದು ಗಂಟೆವರೆಗೆ ದಾಸೋಹದ ಕೊನೆಯ ಸಮಾಸ ಏನದ, ವಿಮಲ ಬ್ರಹ್ಮವನ್ನು ಓದ್ತಾರೆ. ವಿಮಲ ಬ್ರಹ್ಮದ ಸ್ವರೂಪದ ಬಗ್ಗೆ, ಅನುಭವದ ಬಗ್ಗೆ ಅನುಭವಿಕರು ತಮ್ಮ ನುಡಿಗಳನ್ನು ಹೇಳ್ತಾರೆ, ಪ್ರವಚನ ಮಾಡ್ತಾರೆ. ಮಾಡಿದ ನಂತರ ಎಲ್ಲರೂ ಏನಪ್ಪ ಅಂದ್ರೆ ಪುಷ್ಪವೃಷ್ಟಿಯನ್ನು ಮಾಡಿ ಕಾರ್ಯಕ್ರಮವನ್ನು ಮಂಗಲಗೊಳಿಸ್ತಾ ಇದ್ದಾರೆ. ಮಂಗಲಗೊಂಡ ನಂತರ ದಾಸೋಹ ಅಂತೂ ಮೂರು ದಿವಸ ಸತತ ಕಾಲ. ಮೊದಲನೇ ದಿವಸ ಎಲ್ಲರಿಗೂ ಹೂರ್ಣದ ಹೋಳಿಗೆ, ಸುಮಾರಾಗಿ ಒಂದು ಐದಾರು ಕ್ವಿಂಟಲ್ನಷ್ಟು ಹೂರ್ಣದ ಹೋಳಿಗೆಯನ್ನು ತಯಾರು ಮಾಡಿರ್ತಾರೆ. ಅವತ್ತ ಪ್ರಾರಂಭೋತ್ಸವಕ್ಕೆ ಎಲ್ಲರಿಗೂ ಹೂರ್ಣದ ಹೋಳಿಗೆ ಮಾಡಿ ಬಡಿಸ್ತಾರೆ. ಆಮೇಲೆ ಎರಡನೇ ಆಮೇಲೆ ಎರಡನೇ ದಿವಸ ಏನದ, ಹಾಲುಗ್ಗಿ, ಆಮೇಲೆ ಅನ್ನ ಸಾರು, ಇದು ಸುಮಾರು ಒಂದು ನೂರು ಕ್ವಿಂಟಲ್ ಗಟ್ಟಲೆ ಈ ಆಹಾರ ಧಾನ್ಯ ಅಲ್ಲಿ ಕಪ್ಪಿಸ್ತದ. ರಾತ್ರಿ ಹಗಲಿ ಅಲ್ಲೆಲ್ಲ ಸೇವಾ ಮಾಡ್ತಾರೆ. ಆ ದಿವಸ ಎಲ್ಲ ಯಾರು ಬಂದವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಸಾಮಾನ್ಯವಾಗಿ ಅಲ್ಲಿ ನಡಿಕೊಂಡು ಹೋಗ್ತಾ ಇದೆ. ಇದೇ ರೀತಿ ಸಾಯಂಕಾಲ ಐದು ಗಂಟೆ ಹತ್ತು ಹತ್ತನೇ ತಾರೀಕಿನ ದಿವಸ ಸಾಯಂಕಾಲ ಐದು ಗಂಟೆಗೆ ಕುಸ್ತಿಯನ್ನು ಕುಸ್ತಿಗಳನ್ನು ಆಡಿಸ್ತಾರೆ. ಕುಸ್ತಿ ಮೈದಾನ ತಯಾರು ಮಾಡ್ಯಾರ. ಆ ಮೈದಾನದೊಳಗೆ ನೂರಾರು ಜೋಡಿ ಕುಸ್ತಿಗಳು ಬರ್ತಾವೆ, ಕುಸ್ತಿ ಜೋಡಿಗಳು ಬರ್ತಾವೆ. ಅಲ್ಲೇ ಕುಸ್ತಿಯನ್ನು ನಡೆಸಿ ಅವರಿಗೆ ಯೋಗ್ಯವಾದಂಥ ಬಹುಮಾನವನ್ನು ವಿತರಣೆ ಮಾಡುವಂಥ ಕಾರ್ಯ ನಡ್ಕೊಂಡು ಹೋಗ್ತದ. ಈ ರೀತಿಯಾಗಿ ಮೂರು ದಿವಸ ಈ ಸಪ್ತಾಹದ ಕಾರ್ಯಕ್ರಮಗಳು ಎಡಬಿಡದ ನಡೀತಾವ.
ಅದೇ ರೀತಿಯಾಗಿ ಈ ಭಾಗದೊಳಗೆ ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಸಂಗಮೇಶ್ವರ ದೇವಸ್ಥಾನ ಯಾವುದೇ ಜಾತಿ, ಮತ, ಪಂಥ, ಧರ್ಮ, ಯಾವುದೇ ರಾಜಕೀಯ ಪಕ್ಷ, ಪಂಗಡ ಎದಕ್ಕೂ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿದ್ದು. ಇಂಥ ಜಗತ್ತಿನ ಭಾವೈಕ್ಯತೆಯನ್ನು ಏನಾದರೂ ಬಿಂಬಿಸ್ತಾ ಇದ್ರೆ ಸಂಗಮೇಶ್ವರ ಮಠ ಬಿಂಬಿಸ್ತೈತಪ್ಪ ಅಂತ ಹೇಳೋದ್ರೊಳಗೆ ಏನು ತಪ್ಪಾಗೋದಿಲ್ಲ ಅನ್ನುವಂಥ ರೀತಿ ಒಂದು ನಡ್ಕೊಂಡು ಹೋಗ್ತದ. ಇಂಥ ಒಂದು ಕಾರ್ಯವನ್ನು ತಾವುಗಳು ಪತ್ರಕರ್ತರು, ದೃಶ್ಯ ಮಾಧ್ಯಮದವರು ತಾವೆಲ್ಲ ಮನಸ್ಸು ಕೊಟ್ಟು ಲಕ್ಷ್ಯ ಕೊಟ್ಟು ಹಾಂ ತಮ್ಮ ಕೈಲಾದ ಸೇವೆಯನ್ನು ಸಂಗಮನಾಥನಿಗೆ ತಾವೆಲ್ಲ ಸಲ್ಲಿಸಬೇಕು. ಅದರಿಂದ ತಮ್ಮ ಸಂಗ ಸಂಗಮನಾಥನ ಕೃಪಾಶೀರ್ವಾದವನ್ನು ಪಡ್ಕೋಬೇಕು. ಇದರೊಳಗೆ ಆ ರೀತಿಯೊಳಗೆ ತಾವೆಲ್ಲ ನಡ್ಕೋಬೇಕು ಅಂತ ತಿಳ್ಕೊಂಡು ತಮ್ಮೆಲ್ಲರ ಪಾದಾರವಿಂದ ನಿವೇದನೆ ಮಾಡ್ತಾರೆ.